ಇಲ್ಲ, ನನಗೆ ಇನ್ನೊಂದು ಅರ್ಥ ಆಗ್ತಾ ಇಲ್ಲ. ಅಂದರೆ ಇಲ್ಲಿ ಯಾರನ್ನ ಬ್ಲೇಮ್ ಮಾಡಬೇಕು ಅಥವಾ ಯಾರನ್ನ ಪಾಯಿಂಟ್ ಔಟ್ ಮಾಡಿ ಮಾತಾಡಬೇಕು ಗೊತ್ತಿಲ್ಲ. ಈಗ ಸುದರ್ಶನ್ ಸಾರು ತುಂಬ ಚೆನ್ನಾಗಿ ಹಾಡ್ತಾಯಿದ್ರು, ನೀವು ತುಂಬ ಚೆನ್ನಾಗಿ ಹಾಡ್ತೀರಾ, ಆ್ಯಂಡ್ ಡಾನ್ಸು, ವೀಣೆ ಎಲ್ಲದರಲ್ಲೂ ಸೂಪರ್ ಇದೆ.
ಹ್ಞೂ, ಹೌದು. ಹ್ಞೂ
ಬಟ್ ಸಿನಿಮಾದಲ್ಲಿ ಅದು ನಮ್ಮ ಯಾವುದೋ ಒಂದು ಭಾಷೆಗೆ ಸೀಮಿತ ಅಲ್ಲ, ನೀವು ಎಷ್ಟೊಂದು ಭಾಷೆಯಲ್ಲಿ ಮಾಡ್ತಾಯಿದ್ರಿ, ಯಾರೂ ನಿಮ್ಮನ್ನು ಆ ಪರ್ಸೆಪ್ಷನಲ್ಲಿ ಬಳಸ್ಕೊಳ್ಳೇ ಇಲ್ಲ, ಯಾಕೆ?
ಹ್ಞೂ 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 ಹೌದು. ಅದೇ ನನಗೂ ಗೊತ್ತಿಲ್ಲ ರೀ.
ಹಾಂ.
ನಾನು ಹಾಡ್ತೀನಿ ಅಂತೆಲ್ಲ ಗೊತ್ತು.
ಹ್ಞೂ
ನಾವು ನಾಟಕಕ್ಕೆ ಹೋದಾಗ ಲಾಸ್ಟ್ ಇದರಲ್ಲಿ 1 ಅವರ್ ನಾವಿಬ್ಬರು ಆಲ್ ಫಿಲ್ಮ್ ಸಾಂಗ್ಸ್ ಎಲ್ಲ ಎಲ್ಲ ಲ್ಯಾಂಗ್ವೇಜಸಲ್ಲೂ ಹಾಡ್ತಿದ್ವಿ.
ಹ್ಞೂ ಹ್ಞೂ ಹಾಡಿದ್ದು. ಓ ಹೌದು.
ಎಲ್ಲರೂ ಹೇಳೋರು, ನೀವು ತುಂಬ ಚೆನ್ನಾಗಿ ಹಾಡ್ತೀರಾ ಅಂತ. ಒಬ್ಬರು ಇಬ್ಬರು ನೀವು ಲತಾ ಮಂಗೇಶ್ಕರ್ಗೆ ಇಂಥ ಚೆನ್ನಾಗಿ ಹಾಡ್ತೀರಾ ಅಂತ ಹೇಳಿದವರು ಉಂಟು.
ಓ ಓಕೆ.
ನೀವು ಯಾಕೆ ಪಿಕ್ಚರಲ್ಲಿ ಹಾಡಬಾರ್ದು ಅಂದರು.
ಹ್ಞೂ ಹ್ಞೂ
ನಾನು ಹೇಗೆ ಹೇಳಲಿ, ನಾನು ಹಾಡ್ತೀನಿ ಅಂತ ನಾನು ಹೇಗೆ ಹೇಳೋದು?
ಹೌದು, ಅನ್ಲೆಸ್ ಅವಕಾಶ ಸಿಕ್ಕಿದ್ರೆ ಹಾಡ್ಬೋದಲ್ವಾ?
ಸಿಕ್ಕಿದರೆ ಹಾಡ್ಬೋದು. ಬೇರೆ ಅವ್ರಿಗೆ ಸಿಕ್ತು, ಅವರು ಹಾಡಿದರು.
ಅಲ್ಲ, ಆದ್ರೂ ನಮಗೆ ಅದು ಬೇಜಾರಿದೆ.
ಆಮೇಲೆ ಏನು ಹೇಳಿದ್ರು, ನಿಮ್ಮ ಪಿಕ್ಚರಲ್ಲಿ ನೀವು ಹಾಡ್ಬೋದಾಗಿತ್ತಲ್ಲ, ಯಾಕೆ ಹಾಡಲಿಲ್ಲ ಅಂದರೆ, ನಾನು ಹೇಳಿದೆ ನಮ್ಮ ಪಿಕ್ಚರಲ್ಲಿ ನಮ್ಮ ದುಡ್ಡು ಹಾಕಿ ಮಾಡ್ತೀವಿ.
ಹಾಂ ಹೌದು, ಯಾಕೆ ಹಾಡಲಿಲ್ಲ? ಕರೆಕ್ಟು. ಹ್ಞೂ
ಸೊ ಇವಾಗ ವೆಲ್ ಎಸ್ಟಾಬ್ಲಿಷ್ಡ್ ಹಾಡೋರು ಇದ್ರೆ ನಮಗೆ, ಹಾಂ, so we didn't want to take ಇದಂತ.
ಹ್ಞೂ ಸಿಂಗರ್ಸ್ ಹೆಸರಿರೋರಾದರೆ ನಿಮಗೆ ಹಾಕಿದ ದುಡ್ಡು ವಾಪಸ್ ಬರುತ್ತೆ ಅಂತ. ಹ್ಞೂ
ಅದಕ್ಕೋಸ್ಕರ ಅಂತ ಕಾಣುತ್ತೆ. But whatever it is, P Susheelamma ಹಾಡೋದ್ರಲ್ಲಿ ಒಂದು ಅವರಿಗೆ ಇದು ಅವ್ರ ಸ್ವಂತ ಭಾಷೆ ಇಲ್ವಲ್ಲ, ಅದು ಸೊಂಡಿಲಲ್ಲಿ ಸಲಾಮು ಹಾಕು ಆನೆ ಮೇಲೇರಿ ನೋ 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 ಅಂತ ಒಂದಿದೆ.
ಹ್ಞೂ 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 ಓಕೆ.
ಅದು ಸೊಂಡಿಲಲ್ಲಿ ಅವ್ರಿಗೆ ಬರಲಿಲ್ಲ, ಅದು ಏನೋ ಹೇಳಿದರು.
ಓ ಓಕೆ. ಹಾಂ
ಸೊ ಆ ಒಂದು ವರ್ಡನ್ನು ಕರೆಕ್ಟ್ ಮಾಡಬೇಕು ಅಂತ ಬಂದಾಗ ಕೂಡ ಜಯಗೋಪಾಲ್ಜಿ ಏನು ಹೇಳಿ ಕರೆದ್ರು, ನನ್ನ ತಂಗಿನ ಕರೆದು ಅದು ಅವಳ ಕೈಯಲ್ಲಿ ಹಾಡಿಸಿದ್ರು ಅದನ್ನು.
ಹಾಂ ಓಕೆ. ಹಾಂ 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 ಓ
ಆವಾಗ ನನಗೂ ಒಂದು ಸಲ ಆ ಥರ ಆಯಿತು.
ಹ್ಞೂ
ಸಿ, ಅವಳು ನನ್ನ ತಂಗಿನೇ, ಬಟ್ ಅವಳು she was still studying.
ಹೌದು. ಹ್ಞೂ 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 ಹ್ಞೂ
ನಾನು ಹಾಡ್ತೀನಲ್ಲ, I am also I am the writer, producer of that picture.
writer. S, ಹೌದು.
ಹಂಗಿರೋ ನಗುವ ಹೂವು ಅದು ಮಾಡಿ, ಅದು ನನಗೆ ಸ್ವಲ್ಪ ಹರ್ಟ್ ಆಯಿತು.
ನಗುವ ಹೂವು ಅಲ್ಲ? ಹ್ಞೂ ಹ್ಞೂ.
ಯಾಕೆ ಸುಮ್ಮನೆ ಎಲ್ಲರೂ ಹೋದರು.
<laughs> ಸ್ನೇಹಿತರೆ, ಈಗ ಶೈಲಶ್ರೀ ಅಮ್ಮ ಹೇಳ್ತಾ ಇರೋ ವಿಚಾರ ಏನು ಗೊತ್ತಾ ಅಂದರೆ, ಅನ್ಯ ಭಾಷೆಯವರು ಅಂದರೆ ಬೇರೆ ಭಾಷೆಯವರು ಬೇರೆ ಭಾಷೆಗೆ ಬಂದು ಹಾಡಬೇಕಾದ್ರೆ ಕೆಲವು ಪ್ರೊನೌನ್ಸೇಷನ್ಗಳು ತುಂಬ ಟಫ್ ಅನಿಸುತ್ತೆ. ಆ ಎಕ್ಸಾಕ್ಟ್ ಸ್ಲ್ಯಾಂಗ್ ಇರೋದಿಲ್ಲ. ಆ ಸ್ಲ್ಯಾಂಗ್ ಆ್ಯಕ್ಸೆಂಟ್ ಕೇಳಿಸ್ಬೇಕು ಕರೆಕ್ಟಾಗಿ ಅಂತ ಹೇಳಿದಾಗ ಅದು ಎಲ್ಲೋ ಸಣ್ಣ ಪುಟ್ಟ ಮಿಸ್ಟೇಕು ಸರಿ ಹೋಗ್ತಿಲ್ಲ ಅಂತ ಹೇಳಿದಾಗ ಯಾರು ಚೆನ್ನಾಗಿ ಭಾಷೆ ಬರುತ್ತಲ್ಲ ಆ ಭಾಷೆ ಅಂದರೆ ಹಾಡುವಂಥವ್ರ ಕೈಲಿ ಹಾಡಿಸಿ ಆದಷ್ಟು ಪಾರ್ಟನ್ನು ಮಾತ್ರ ಪ್ಯಾಚ್ ಮಾಡಿರ್ತಾರೆ. ಬಟ್ ಸುಮ್ಮನೆ ಜನರಲಾಗಿ ಕೇಳಬೇಕಾದ್ರೆ ಖಂಡಿತ ನಿಮಗೆ ಗೊತ್ತಾಗಲ್ಲ. ಈ ಥರ ಸಾವಿರಾರು ಹಾಡುಗಳಲ್ಲಿ ಅಲ್ಲಲ್ಲಲ್ಲ ಸಣ್ಣ ಸಣ್ಣ ಪುಟ್ಟ ಮಿಸ್ಟೇಕ್ಸ್ಗಳಿದ್ದಿದ್ದನ್ನು ಕರೆಕ್ಟ್ ಮಾಡ್ತಾರೆ. ಸೊ ಅಂಥ ಇನ್ಸಿಡೆಂಟ್ನ ಶೈಲಶ್ರೀ ಅವ್ರು ಹೇಳ್ತಾ ಇದ್ದು. ಸೊ ಇದು ಮ್ಯೂಸಿಕ್ನಲ್ಲಿರೋ ಇನ್ನೊಂದು ವಿಚಾರ ಇದು. ಸೊ ಅದು I think ನಿಮಗೆ ಇನ್ಫಾರ್ಮೇಟಿವ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಹೌದು ಶೈಲಶ್ರೀಮಾ, ಯಾಕಂದರೆ ಈಗ ನಿಮ್ಮ ಮನೆಯಲ್ಲಿ ನೀವು ಮದುವೆ ಆಗಿ ಹೋಗಿದ್ದ ಮನೆಯಲ್ಲಿ ಒಂದು ಕಡೆ RN Jayagopal ಅವರು, he was a great lyricist, ಮತ್ತು ಡೈರೆಕ್ಷನ್ ಮಾಡ್ತಾಯಿದ್ರು, ಪ್ರೊಡ್ಯೂಸ್ ಮಾಡ್ತಾಯಿದ್ರು. ಆ್ಯಂಡ್ ಹಾಗೆ ಕೃಷ್ಣ ಪ್ರಸಾದ್ ಅವರಿದ್ದರು. ಸೊ ಅಂದರೆ ಈ ಥರದ್ದೆಲ್ಲ ಬ್ಯಾಕ್ಗ್ರೌಂಡ್ ಇದ್ದಾಗ ಅಂದರೆ ನಿಮ್ಗಳಿಗೆ ಅಲ್ಲಿಂದನೂ ಇನ್ನೊಂದಷ್ಟು ಏನಾದರೂ ಒಂದಷ್ಟು ಅವಕಾಶಗಳು ಜಾಸ್ತಿನೇ ಬರಬಹುದಿತ್ತೇನೋ, ಅಂದರೆ ಈ ವಿಚಾರದಾಗ ಹಾಡೋದಿರ್ಬೋದು ಆ ಥರದ್ದೆಲ್ಲ ಬರ್ಬೋದಿತ್ತೇನೋ ಅಂತ ಅನ್ಸತ್ತಲ್ವಾ?
ಹಾಂ, ಬಟ್ ಅವ್ರುಗಳಿಗೆ ರೆಕಮೆಂಡ್ ಮಾಡುವಷ್ಟು ಇದು ಇತ್ತು ಇಲ್ಲ, ಹೌದಲ್ಲ?
ಅಲ್ಲ, ಇನ್ನೊಂದು ಅದು ಕರೆಕ್ಟ್ ನೀವು ಹೇಳ್ತಾ ಇರೋದು. ಯಾಕಂದರೆ ಒಂದೇ ಕುಟುಂಬದವರಾಗಿ ನಾವು ನಮ್ಮ ನಮ್ಮ ಮನೆಯವ್ರನ್ನೇ ಪ್ರೊಜೆಕ್ಟ್ ಮಾಡೋದಕ್ಕೆ ಆ ಇನ್ಫ್ಲೂಯೆನ್ಸ್ ಮಾಡೋ ಜಾಯಮಾನ್ದವ್ರು ನಾವಲ್ಲ ಅಂತ.
ಪ್ರೊಜೆಕ್ಟ್ ಮಾಡೋಕ್ಕೆ ಹಾಂ,
Because ಯಾಕಂದ್ರೆ ನನಗೆ I remember RN Jayagopal sir ಜೊತೆಗೆ ನಾನು ಕೆಲಸ ಮಾಡಿದೆ ಅಲ್ವಾ.
ಹೌದು
ಇನ್ಫ್ಯಾಕ್ಟ್ ಸುದರ್ಶನ್ ಸಾರು ಅದರಲ್ಲಿದ್ದರು.
ಹೌದು.
ಸೊ ರಾಮಾಯಣ ಸೀರಿಯಲ್ ಏನು ಮಾಡಿದರು, ರಾಮಾಯಣದಲ್ಲಿ ನಾನು ಲಕ್ಷ್ಮಣ. ಇನ್ಫ್ಯಾಕ್ಟ್ ಏನಂದರೆ ಇವತ್ತು ನಾನು ಇಷ್ಟೆಲ್ಲ ಕೂತು ಖುಷಿಯಿಂದ ಮಾತಾಡಿಸ್ತಾ ಇದ್ದೀನಿ ಅಂದರೆ ಅದಕ್ಕೆ ಕಾರಣನೇ ರಾಮಾಯಣ ಸೀರಿಯಲ್ಲು RN Jayagopal ಅವರ ದೊಡ್ಡ ಕನಸಿತ್ತು. ಸೊ ನಾನು ಹಾಗಾಗಿ RN Jayagopal ಅವ್ರನ್ನ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತೀನಿ, ದೊಡ್ಡ ಹ್ಯಾಟ್ಸ್ ಆಫ್ ಹೇಳಬೇಕು. ಯಾಕಂದರೆ ಯಾವತ್ತೋ ಮಾಡಬೇಕಾಗಿದ್ದು ಕನ್ನಡದಲ್ಲಿ ರಾಮಾಯಣ ಸೀರಿಯಲ್ನ ಮಾಡಬೇಕು, ಅದು ಈ ಕರ್ನಾಟಕದಲ್ಲೇ ಅಥವಾ ಬೆಂಗಳೂರಿನಲ್ಲೇ ಒಂದು ಸೆಟ್ ಹಾಕಬೇಕು, ಇಲ್ಲೇ ಮಾಡಬೇಕು, ಯಾಕೆ ಕನ್ನಡದವ್ರಿಗೆ ಮಾಡೋಕ್ಕಾಗಲ್ವಾ ಅನ್ನುವಂಥ ಚಾಲೆಂಜ್ ಅವ್ರ ಒಳಗಡೆ ಯಾವತ್ತೂ ಇತ್ತು. ಯಾಕಂದರೆ ಅಷ್ಟು ಕನ್ನಡಾಭಿಮಾನಿ RN Jayagopal ಅವರು. ಹಾಗಾಗಿ ಅವರು ಡಿಸೈಡ್ ಮಾಡಿಕೊಂಡು ಮಾಡಿದಂಥ ಸೀರಿಯಲ್ಲು ಸೆಟ್ ಹಾಕಿದ್ದು ತುಂಬ ಹ್ಯೂಜ್ ವೇನಲ್ಲಿ ಮಾಡಿದರು ಅದನ್ನು. ಬಟ್ ಅನ್ಫಾರ್ಚುನೇಟ್ ಪಾಪ ಅವ್ರಿಗೆ ಹುಷಾರಿಲ್ಲದೆ ಅದು ಒಂದು ಹಂತದವರೆಗೂ ಶೂಟಿಂಗ್ ಆಗಿತ್ತು, ಟೆಲಿಕಾಸ್ಟ್ ಆಗ್ತಾಯಿತ್ತು, ಆಮೇಲೆ all of a sudden stop ಮಾಡಬೇಕಾಯ್ತು. So ಆ ಸಂದರ್ಭದಲ್ಲಿ ಆ ಕುಟುಂಬಕ್ಕೆ ಪರಿಚಯ ಆಗಿದ್ದು ನಾನು. ಅಲ್ಲಿಂದ ದತ್ತುಪುತ್ರ ಮತ್ತು ಇವರೆಲ್ಲರೂ ಪ್ರೀತಿಯಿಂದ ಓ ಲಕ್ಷ್ಮಣ ಅಂತಲೇ ಕರೆಯೋದು, ಹೀಗೆಲ್ಲ ಆ ಜರ್ನಿ ಇದೆಯಲ್ಲ.
ಯಾಕೆಂದರೆ ಅದರಲ್ಲಿ ನಿಮಗೆ ಲಕ್ಷ್ಮಣನ ಪಾತ್ರ.
ಎಸ್ ಹೌದು. ಸೊ ಆ ಜರ್ನಿಗಳೇ ನನ್ನನ್ನು ಇವತ್ತು ಇವ್ರನ್ನ ಮನೆ ಮಗನ ಥರ ಮಾಡಿರೋದು ಇವ್ರ ಮನೆಯಲ್ಲಿ. ಸೊ ಅದಕ್ಕೆ ನಾನು ಎಷ್ಟು thanks ಹೇಳಿದ್ರು ಕಡಿಮೆ. ಅಂಥ ಲೆಜೆಂಡ್ರಿಗಳ ಒಡನಾಟ ನನಗೆ ಸಿಕ್ಕಿದ್ದು I think ನನ್ನ ಸೌಭಾಗ್ಯ ಅಂತ ಹೇಳಬೇಕು. ಕಮಿಂಗ್ ಬ್ಯಾಕ್ ಟು ಮತ್ತೆ ಬರೋಣ, ಅದೆಲ್ಲ ನಿಧಾನಕ್ಕೆ ಮಾತಾಡೋಣ ಮತ್ತೆ. ಅದೇ ಆ ಅವಕಾಶಗಳ ಬಗ್ಗೆ ಯೋಚನೆ ಮಾಡಿದಾಗ ತುಂಬ ಜನ ಮಾತಾಡಿದ್ರು. ಯಾಕೆಂದರೆ ಸುದರ್ಶನ್ ಸರ್ ಹಾಡಿದಂಥ ಹಾಡು ಕೇಳಿದಾಗ ಹೂವೊಂದು ಬಳಿ ಬಂದು ಎಂಥ ಸಾಂಗು, ಎಂಥ ವಾಯ್ಸ್ ಅದು.
ಹೌದು.
ಸೊ ಅಂದರೆ ಇನ್ನೂ ಎಷ್ಟೊಂದು ಹಾಡುಗಳನ್ನು ಹಾಡ್ಬೋದಿತ್ತು, ಅವ್ರ ಕೈಲಿ ಹಾಡಿಸ್ಬೋದಿತ್ತಲ್ವಾ ಅನ್ನೋದು. ಬಟ್ ಇಲ್ಲಿ ಯಾರು ತಪ್ಪು ಗೊತ್ತಿಲ್ಲ.
ಆದರೆ ಬಟ್ ಆಗಲಿಲ್ಲ ಅನ್ನೋದು ಮಾತ್ರ ಮಾತಾಡಬೇಕಾಗತ್ತೆ ಅಷ್ಟೇ.
ಮಾತ್ರ.
Because ಇವತ್ತು ಸುದರ್ಶನ್ ಸಾರು ಜೊತೆನಲ್ಲಿಲ್ಲ, ಅಥವಾ ನಾವು ಯಾರನ್ನೂ ಕೇಳೋಕ್ಕೂ ಆಗೋದಿಲ್ಲ.
ಅದರಲ್ಲಿ 3 ಹಾಡು ಅವ್ರಿಗೆ ಕೊಡ್ತಾರೆ, ನೀವು ಬನ್ನಿ ಅಂದಾಗ ಅವ್ರಿಗೆ ಅಲ್ಲಿ ನಾವು ಎಲ್ಲೋ ದೂರದಲ್ಲಿದ್ವಿ.
ಹ್ಞೂ ಹ್ಞೂ
ಸೊ ಅಲ್ಲಿಂದ ಬರೋಕ್ಕಾಗಲಿಲ್ಲ, ಅಷ್ಟರಲ್ಲಿ ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ 2 ಹಾಡು ರವಿ ಅವರೇ ಹಾಡಿಬಿಟ್ರು.
ಓಕೆ, ಹಾಂ ಹಾಂ, ರೆಕಾರ್ಡ್ ಮಾಡಿಬಿಟ್ಟಿದ್ರು.
ಸೊ ಒಂದು ಹಾಡು ಮಾತ್ರ ಉಳಿದಿತ್ತು, ಅದು ಶುಭ ಮಂಗಳ.
ಶುಭಮಂಗಳ ಸಿನಿಮಾ. ಹ್ಞೂ,
ಅದು ನಮ್ಮ ಏನದು ಅವ್ರಿಗೆ ಏನೋ ಒಂದು ಹೆಸರು, ಹೃದಯ ಪ್ರಣಯ ರಾಜ ಅಲ್ವ ಶ್ರೀನಾಥ್ ಅವರಿಗೆ ವಾಯ್ಸ್ ಕೊಟ್ಟರು.
ಯಾರು? ಪ್ರಣಯರಾಜ ಶ್ರೀನಾಥ್, ಹಾಂ, ಅವರಿಗೆ. ಎಸ್, ಹೌದು ಹೌದು. ಎಸ್, ಎಲ್ಲ ಚಂದ, ಎಲ್ಲ ಬ್ಯೂಟಿಫುಲ್. ಇಲ್ಲಿವರೆಗೂ ಗಮನಿಸಿದಾಗ ಹತ್ತತ್ರ ನೀವು ಉಪೇಂದ್ರ ಅವರ ಸಿನಿಮಾ ಸೂಪರ್ವರೆಗೂ ಗಮನಿಸಿದಾಗ ಕನ್ನಡ ಭಾಷೆಯಲ್ಲಿ 49 ಸಿನಿಮಾ, ಬೇರೆ ಭಾಷೆದು ಎಲ್ಲ ಸೇರಿದ್ರೆ ಮೋರ್ ದೆನ್ 100 ಸಿನಿಮಾಗಳು ನೀವು ಆ್ಯಕ್ಟ್ ಮಾಡಿರೋದು ಅಲ್ಲ.
ಹೌದು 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 ಹೌದು, ಖಂಡಿತವಾಗಿ.
ಭಾಳ ಖುಷಿ ಇದೆ. ನೀವು ಯಾವುದೇ ಲ್ಯಾಂಗ್ವೇಜಲ್ಲಿ ಯಾರನ್ನೇ ಮಾತಾಡ್ಸಿದ್ರು ಶೈಲಶ್ರೀ ಅವ್ರ ಬಗ್ಗೆ ಗೊತ್ತಿದೆ, ಸುದರ್ಶನ್ ಸರ್ ಬಗ್ಗೆನೂ ಗೊತ್ತಿದೆ, ಆ್ಯಂಡ್ ನೀವು made for each other couple ಅನ್ನೋದು ಕೂಡ ಗೊತ್ತಿದೆ ಅಷ್ಟೇ. ಅದೆಲ್ಲನೂ ಚೆನ್ನಾಗಿದೆ. ಆದರೆ ಎಲ್ಲೋ ಒಂದು ಹಂತಕ್ಕೆ ಬಂದಾಗ ಕನ್ನಡ ಚಿತ್ರರಂಗದಲ್ಲಿ ಮಾತನಾಡಬೇಕಾದ್ರೆ ವಿಚಾರಗಳು ಬಂದಿದ ತಕ್ಷಣ ನಿಮ್ಮ ಪರಿಸ್ಥಿತಿ ತುಂಬ ಅಧೋಗತಿಯಾಗಿದೆ, ನೀವು ಕಂಪ್ಲೀಟ್ ನೆಲ ಕಚ್ಬಿಟ್ಟಿದ್ದೀರಾ, ನಿಮಗೆ ಅವಕಾಶಗಳೇ ಇಲ್ಲ, ನಿಮ್ಮ ಹತ್ರ ಹಣ ಇಲ್ಲ, ಏನೂ ಇಲ್ಲ ಅಂತ ಹೇಳಿ ನಿಮ್ಮನ್ನು ವಾಪಸ್ ಬನ್ನಿ ಬೆಂಗಳೂರಿಗೆ, ಕರ್ನಾಟಕಕ್ಕೆ, ಇಲ್ಲಿ ಕನ್ನಡ ಸಿನಿಮಾಗಳನ್ನು ಮಾಡಿಕೊಂಡು ಮತ್ತೆ ನಿಮ್ಮ ಬದುಕು ಕಟ್ಕೊಳ್ಳಿ ಅನ್ನುವಂಥ ಒಂದು ದೊಡ್ಡ ಸುದ್ದಿ ಬಂದ್ಬಿಡತ್ತೆ. ಅವಾಗ ಎಲ್ಲರೂ ನಿಮ್ಮನ್ನು ಮಾಧ್ಯಮಗಳೆಲ್ಲ ಬಂದು ಮಾತಾಡ್ಸಿದೆ, ಎಲ್ಲ ಹೇಳಿದೆ. ಬಟ್ ನಿಜವಾಗ್ಲೂ ಆಗಿದ್ದೇನು ಆ ಟೈಮಲ್ಲಿ?
ನಮ್ಮ ಯಜಮಾನರು ಯಾವಾಗಲೂ ಅವರಲ್ಲಿರೋ ಸ್ವಲ್ಪ ಒಳ್ಳೆ ಗುಣ ಅಂತ ಹೇಳಬೇಕು ಅಥವಾ ಅವಸರ ಗುಣ ಅಂತ ಹೇಳಬೇಕು.
ಹ್ಞೂ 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 ಹ್ಞೂ
ಯಾರಿಗಾದ್ರೂ ಪ್ರಾಬ್ಲಮ್ ಅಂತ ಹೇಳಿದ್ರೆ he will be the first to help, ಹಂಗೆ ಅಂಥವ್ರು ಅವರು.
ಓ ಹ್ಞೂ
ಆ ಟೈಪಲ್ಲಿ ಕೆಲವರು ಬಂದು ನಾವು ಪಿಕ್ಚರ್ ಮಾಡಬೇಕು ಅಂತ ಇದ್ದೀವಿ, ನಾವು ಬೇರೆ ಕಡೆಯಿಂದ ಬಂದ್ವಿ, ನಮಗೆ ಇದು ರೂಮ್ಸ್ ಬುಕ್ ಮಾಡಿ ಕೊಡು ಅಂದರೆ, ಇವರು ರೂಮ್ಸ್ ಬುಕ್ ಮಾಡಿ ಕೊಟ್ಟರೆ ಅವ್ರುಗಳು ಅಲ್ಲಿ ಕೂತ್ಕೊಂಡು ಏನೇನೋ ಅದು ಮಾಡಿಕೊಂಡು ಅದು ದೊಡ್ಡ ದೊಡ್ಡ ಬಿಲ್ಸ್ ಎಲ್ಲ ಮಾಡಿ ಅದು ನಮ್ಮ ತಲೆಗೆ ಬಂತು.
ಹ್ಞೂ ಹ್ಞೂ ಓಕೆ. ಓ ಹೋ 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 ಹೋ
ಓಕೆ, ಅದ್ರ ಬಗ್ಗೆ ಯಾರು ಇದು ಮಾಡಿ ಟೀಕೆ ಮಾಡಿ ಹೇಳಿದರೆ ನೀವು ಅವ್ರ ಮೇಲೆ ನೀವು ಆ್ಯಕ್ಷನ್ ತೊಗೋಬೇಕು ಅಂತ ಹೇಳಿದರೆ ನಮ್ಮ ಯಜಮಾನರು ಇಲ್ಲಪ್ಪ, they are my friends no ಅಂತ.
ಹ್ಞೂ ಹ್ಞೂ ಹ್ಞೂ
ಸಿ, ಅವ್ರದ್ದು ಒಳ್ಳೆ ಹಾರ್ಟ್, ಯಾರನ್ನೂ ಅವ್ರು ಹಿಟ್, ನಾನು ಸಂಕಟಪಟ್ಟರು ನನ್ನ ನಂಬ್ಕೊಂಡು ಬಂದವ್ರಿಗೆ ಸಂಕಟ ಕೊಡಲ್ಲ ಅನ್ನೋ ಥರ ಅವರು.
ಹ್ಞೂ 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 ಹ್ಞೂ
ವೆರಿ ನೈಸ್ ಪರ್ಸನ್ ರೀ, ಆ ದೊಡ್ಡ ಆಕಾರ, nice person like you.
ಹಾಂ, nice. ಅಯ್ಯೋ, ಹಾಂ,
I think tall ಆಗಿರೋರೆಲ್ಲ ಸ್ವಲ್ಪ ಭಾಳ ಇದು ಇರ್ತಾರೆ ಅಂತ ಕಾಣುತ್ತೆ.
ಗೊತ್ತಿಲ್ಲ.
ನಮ್ಮ ಯಜಮಾನರು ಹಾಗಿದ್ದು ಇದ್ದು ಅವರು ಇವತ್ತಿಗೂ ನಾನು I don't blame him for all that thing, but that is his ಹುಟ್ಟು ಗುಣ.
ಹ್ಞೂ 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 ಓಕೆ ಶೈಲಶ್ರೀ ಅಮ್ಮ, ನಿಮ್ಮ ಇಡೀ ಜರ್ನಿಯನ್ನು ನೋಡಿದಾಗ ಅಂದರೆ ತುಂಬ ಅಪ್ಸ್ ಆ್ಯಂಡ್ ಡೌನ್ಸು ಇದೆ, ಅಂದರೆ ತುಂಬ ಖುಷಿ ಇದೆ. ಆದರೆ ನಿಮ್ಮ ಪಾಸಿಟಿವಿಟಿ, ನಾನು ಏನೇ ಬಂದರೂ ಎಸ್ ನಾ ಫೇಸ್ ಮಾಡ್ತೀನಿ, ಎಸ್ ಚಲೋ ಮುಂದಕ್ಕೆ ಹೋಗೋಣ ಅನ್ನೋ ನಿಮ್ಮ ಡೇರ್ನೆಸ್ ಇದೆಯಲ್ಲ, I think ಅದು ತುಂಬ ನಿಮ್ಮನ್ನು ಎಲ್ಲರೂ ಪ್ರೀತಿ ಮಾಡೋದಕ್ಕೆ ಇನ್ನೊಂದು ಕಾರಣ ಆಯಿತು ಅಂತ ನಾನು ಅಂದ್ಕೊಳ್ತೀನಿ.
ಹ್ಞೂ,
ಆ್ಯಂಡ್ ಮೀನ್ ವೈಲ್ ಏನಂತ ಹೇಳಿದ್ರೆ, ಎಲ್ಲ ಕಲಾವಿದರಿಗೂ ಅಷ್ಟೇ ಅವಕಾಶಗಳು ಎಲ್ಲ ಟೈಮಲ್ಲೂ ಇರೋದಿಲ್ಲ 100%.
ಒಂದೇ ಥರ ಇರೋಲ್ಲ.
ಹಾಂ, ಅಲ್ಲೂ ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತೆ. ಬಟ್ ಇಷ್ಟಾದರೂ ಕೂಡ ನೀವು ಮನೆ ನೋಡ್ಕೊಳ್ತಾ ಇದ್ರು, ಅವ್ರು ಆ್ಯಕ್ಟ್ ಮಾಡ್ತಾಯಿದ್ರು, ಅಥವಾ ಅವ್ರ ಮನೆ ನೋಡ್ಕೊಳ್ತಾ ನೀವು ಆ್ಯಕ್ಟ್ ಮಾಡ್ತಾಯಿದ್ರು, ಈ ಥರ ನಿಮ್ಮಿಬ್ಬರದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇತ್ತು. Meanwhile all of a sudden ಒಂದ್ಸಲ ನಮಗೆ ಕರ್ನಾಟಕದಲ್ಲಿ ಒಂದು ದೊಡ್ಡ ನ್ಯೂಸ್ ಆಗುತ್ತೆ, ನ್ಯೂಸ್ ಬರುತ್ತೆ. ಏನಂತ ಹೇಳಿದ್ರೆ, ಶೈಲಶ್ರೀ ಮತ್ತು ಸುದರ್ಶನ್ ಇಬ್ಬರೂ ಕೂಡ ಯಾವುದೇ ರೀತಿಯಾಗಿ ಅವರಲ್ಲಿ ಹಣಕಾಸಿನ ವ್ಯವಸ್ಥೆಗಳಿಲ್ಲ, ನೆಲ ಕಚ್ಚಿದ್ರು, ಸಿನಿಮಾಗಳ ಅವಕಾಶ ಇಲ್ಲ, ಅವರು ಬದುಕನ್ನು ನಡೆಸೋಕ್ಕೆ ಕಷ್ಟ. ಸೊ ಹಾಗಾಗಿ ಅವರು ವಾಪಸ್ ಇವಾಗ ಮತ್ತೆ ಬೆಂಗಳೂರು ಕಡೆಗೆ ಬಂದಿದ್ದಾರೆ, ಮತ್ತೆ ಕನ್ನಡ ಸಿನಿಮಾಗಳನ್ನು ಮಾಡಬೇಕು ಅನ್ನೋ ಒಂದು ಅಭಿಲಾಷೆ ಇಟ್ಕೊಂಡು ಬಂದಿದ್ದಾರೆ ಅಂತ ಇಂಥದ್ದೊಂದು ದೊಡ್ಡ ಸುದ್ದಿ ಆಯಿತು. ನಿಜವಾಗ್ಲೂ ಅವಾಗ ಆಗಿದ್ದೇನು? ನಿಜವಾಗ್ಲೂ ಹೌದಾ ಆ ಥರ ನೀವು ಅಂಥ ಪರಿಸ್ಥಿತಿಯಲ್ಲಿ ಬೆಂಗಳೂರಿಗೆ ಬಂದ್ರ ನೀವು?
ಇಲ್ಲ ಇಲ್ಲ, ನಾನು ಹೇಳ್ತೀನಿ.
ಹ್ಞೂ
ಆ್ಯಕ್ಚುಲಿ ನಾವು ಆ ಟೈಮಲ್ಲಿ we'll go back to Bangalore ಅಂತ ನಮ್ಮ ಯಜಮಾನರು ಹೇಳೋದಕ್ಕೆ ಒಂದು ಕಾರಣ ಇದೆ.
ಹ್ಞೂ ಹ್ಞೂ
ನಾವು ಸ್ವಲ್ಪ ದಿವಸಗಳು, ಸ್ವಲ್ಪ few months or more, nearly year, ಇವರಿಗೆ ಯಾವುದು ಅವಕಾಶಗಳೇ ಬರ್ತಾ ಇರಲಿಲ್ಲ ನಮ್ಮ ಯಜಮಾನರು.
ಹ್ಞೂ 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 ಹ್ಞೂ
ಆ ಟೈಮಲ್ಲಿ we had a program of going to Tirupati for my sister.
ಹ್ಞೂ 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 Okay.
ನಮ್ಮ ಸಿಸ್ಟರ್ಗೆ ಇವ್ರಿಗೆ ಕ್ಯಾನ್ಸರ್ ಬಂದುಬಿಟ್ಟಿದೆ, ಅದಕ್ಕೋಸ್ಕರ ಇಲ್ಲಿ ಒಂದು ಓಟೆ ಹಾಕಿ ಇದರಿಂದಾನೇ ಊಟ ಹಾಕಬೇಕು, 20 ದಿವಸದಲ್ಲಿ ಅವ್ರು ಸತ್ತೋಗ್ತಾರೆ ಅಂತ ಅವ್ರ ಯಜಮಾನ್ರೆ, ಅವ್ರ ಗಂಡನೇ ಯಾರೋ ಏನು ಹಿರಣ್ಯ ಹೆಸರು ನೋಡಿ ಆ ಡಾಕ್ಟ್ರದ್ದು, ಡಾಕ್ಟ್ರ್ ಹಿರಣ್ಯ ಹೇಳಿದ್ರಂತೆ, ಈ ಬಿಟ್ಟರೆ she will croak, ಇವಾಗ ಆಪ್ರೇಷನ್ ಹಾಕಿದರೆ she will stay 20 days ಇರ್ತಾರೆ ಅಂತೆಲ್ಲ ಹೇಳಿದ್ದಾರೆ.
ಹ್ಞೂ ಅಯ್ಯೇ ಅಯ್ಯಯ್ಯ ಹಾಂ ಹಾಂ ಹ್ಞೂ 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 ಹ್ಞೂ
ಸೊ ಇವರು ಅದಕ್ಕೆಲ್ಲ ರೆಡಿ ಆದಾಗ ನಮ್ಮ ಅಪ್ಪ
ಹ್ಞೂ
ಶಿವ ಇದು ವಿಂಗ್ ಕಮಾಂಡರ್ ಪದವಿಯಲ್ಲಿದ್ದರು, ಅವರು ರಿಟೈರ್ ಆಗಿ ಬಂದಿದ್ದರು.
ಹ್ಞೂ
ಆವಾಗ ಹೇಳಿದ್ರಂತೆ ನಮ್ಮ ಅಕ್ಕನ ಗಂಡಗ, ನೋಡಪ್ಪ ನೀನು ಗಂಡ, you have got all the rights, but I am her father.
ಹ್ಞೂ ಹ್ಞೂ ಹ್ಞೂ
So ನಮ್ಮ ಮನೆಯಲ್ಲಿ ನಮಗೆ ಒಬ್ಬ ಪ್ರೈಮ್ ಮಿನಿಸ್ಟರ್ ಇದ್ದಾಳೆ, ನನ್ನ ಎರಡನೇ ಮಗಳು ನಾನು.
ಹ್ಞೂ
ನಾವು ಏನೇ ಮಾಡಿಬಿಟ್ರು, ಏನೇ ಡಿಸಿಷನ್ ಮಾಡ್ಬೇಕಾದ್ರೆ we will consult with her.
ಹ್ಞೂ
So I would like to consult with my daughter and give me some time.
ಹ್ಞೂ ಹ್ಞೂ ಹ್ಞೂ
Okay sir, okay sir ಅಂದರು. ಸೊ ನನ್ನನ್ನು ಹುಡ್ಕೊಂಡು ಬಂದರು. ನಾನು ಆವಾಗ ಇದು ಶ್ರೀರಂಗಪಟ್ಟಣದಲ್ಲಿ ಶೂಟಿಂಗಲ್ಲಿದ್ದೀನಿ. ಇವ್ರಿಗೆ ನಾನು ಎಲ್ಲಿದ್ದೀನಿ ಅಂತ ಅಪ್ಪಗೆ ಗೊತ್ತಿಲ್ಲ. ಸೊ ಯಾರೋ ಹೇಳಿದ್ರಂತೆ, ಸುದರ್ಶನ್ ಕೇಳಿದರೆ ಹೇಳ್ತಾರೆ ಅಂತ. ಸುದರ್ಶನ್ ಎಲ್ಲಿದ್ದಾರೆ ಅಂದರೆ ಅವರು ಇದು ಹೈಲ್ಯಾಂಡ್ಸಲ್ಲಿದ್ದಾರೆ ಅಂತ. ಅರ್ಲಿ ಮಾರ್ನಿಂಗ್ 5 o'clock ನಮ್ಮ ಅಪ್ಪ ಹೋಗಿ ಟಕ್ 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 ಅಂತಿದ್ದಾರೆ. ಓಪನ್ ಮಾಡಿದ ತಕ್ಷಣ ನಮ್ಮ ಯಜಮಾನರಿಗೆ, ಆವಾಗ we were in love ಅಲ್ವಾ, ಅಯ್ಯೋ ಅಯ್ಯೋ ನಾನು ಇವ್ರ ಮಗಳನ್ನ ಲವ್ ಮಾಡ್ತಾಯಿದ್ದೀನಿ, ಇವರು ಮಿಲಿಟ್ರಿ ಆಫೀಸರ್ ಕೈಯಲ್ಲಿ ಗನ್ ತಗೊಂಡು ಬಂದಿದ್ದಾರೆ, ನಾನು ಶೂಟ್ ಮಾಡಿಬಿಡ್ತಾರೆ ಅಂತ ಹಿಂಗೆಲ್ಲ ಹೆದರ್ಬಿಟ್ರಂದೆ. ಎಸ್ ಸರ್ ಅಂದರೆ, ಸುದರ್ಶನ್ ಅಂದರೆ, yes sir, Sudarshan please I want a help from you ಅಂದರೆ, help yes sir tell me ಅಂದರು. Do you know where Vasantha is? My name ಮನೆಯಲ್ಲಿ ಎಲ್ಲ ವಸಂತ ಪ್ರಭಾ ಅಲ್ವಾ, ವಸಂತ ಅಂತ ಕರೆಯೋದು. Yes sir, can you please take me ಅಂದ್ರೆ ಇಷ್ಟೇನಂತ ಅವಾಗ ಉಸ್ ಬನ್ನಿ ಸರ್ ಹೋಗೋಣ ಅಂತ ಅವ್ರನ್ನ ಕರ್ಕೊಂಡು ಬಂದಿದ್ದಾರೆ. ಅರ್ಲಿ ಮಾರ್ನಿಂಗ್ ನಾವು ಹಲ್ಲು ಉಜ್ಕೊಂಡು ಬೀಜಯ ಆರ್ಟಿರಮ್ಮ ನಾನು ಮೂರು ಜನ ಆಚೆ ನಿಂತಿದ್ದೀವಿ. ನೋಡಿದರೆ ಇವರು ನಮ್ಮ ಅಪ್ಪ ಚಿನ್ನು ಅಂದರೆ ಸುದರ್ಶನ್ ಇಬ್ಬರು ಬಂದಿದ್ದಾರೆ. ಅಯ್ಯಯ್ಯೋ ನಾನು ಲವ್ ಮಾಡೋರನ್ನ ಕರ್ಕೊಂಡು ನಮ್ಮಪ್ಪ ಬಂದು ಏನು ಏನು ಇದು ಮಾಡ್ತಾರೋ ಅಂತ. ಆವಾಗ ಇದು ಹೀಗೆ ಇಲ್ಲಮ್ಮ ಹೀಗೆ ಹಿಂಗೆ ಹೇಳಿದ್ದಾರೆ ಅಂತ ನನ್ನ ತಕ್ಷಣ ನಾನು ವೆಂಕಟೇಶ್ವರ ಇದೆಲ್ಲ ಸುಳ್ಳು ಅಂತ ಆಗಬೇಕು, ಆವಾಗ ನಾನು 1000 ರೂಪಾಯಿಗೆ ನೀನು ಏನು ಹೇಳ್ತೀಯೋ ಆ ಪೂಜೆ ನಾನು ಮಾಡ್ತೀನಿ, ಇದು ಮಾಡ್ತೀನಿ ನಾನು, ಇದು ಸುಳ್ಳು ಅಂತ ಬರಬೇಕು ಅಂತ ಆವಾಗಲೇ ಮನಸ್ಸಲ್ಲಿ ಅಂದ್ಕೊಂಡು ಎಸ್ ಕಮ್ ಇದು. ಆಮೇಲೆ ಹೌದು ಇಲ್ಲೆಲ್ಲ ವಿ ಕನ್ಸಲ್ಟೆಡ್ there. Narasimharaj ಅವ್ರನ್ನ ನಾನು ಯಾವಾಗಲೂ I tell you ಎಷ್ಟೋ ಇದರಲ್ಲಿ he has helped a lot ಆ ಥರ ಇದರಲ್ಲಿ. ಈ ವಿಷಯ ನರಸಿಂಹರಾಜ್ ಅವ್ರಿಗೆ ಗೊತ್ತಾಗಿ ನಾನು ಇಲ್ಲಿ ಶೂಟಿಂಗಲ್ಲಿ ಇದ್ದೀನಿ ಅಂದಾಗ ಮ್ಯೂಸಿಕ್ ಡೈರೆಕ್ಟರ್ಸ್ ಬರ್ತಾರಲ್ಲ, I mean dance directors, ಅವ್ರಿಗೆ ಇಷ್ಟೇ ದಿನ ಇರುತ್ತೆ.
ಹೌದು.
ಅದಕ್ಕೋಸ್ಕರ ನನಗೆ ಡ್ಯಾನ್ಸ್ಗೋಸ್ಕರ ನನ್ನ ಮ್ಯೂಸಿಕ್ ಇದು ಇದೆಯಲ್ಲ ಸಾಂಗ್, ಅದಕ್ಕೋಸ್ಕರ ಬಂದಿದ್ದಾರೆ ಅವರು. ಸೊ ನರಸಿಂಹರಾಜ್ ಏನು ಮಾಡಿದರು, ಈ ವಿಷಯ ಗೊತ್ತಾದ್ಮೇಲೆ ನೋ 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 ಶೈಲಶ್ರೀ ಬರಲೇಬೇಕು ಇಲ್ಲಿ, ಆಯ್ತಪ್ಪ ನಾನು ಬರ್ತೀನಿ, ಡ್ಯಾನ್ಸ್ ಮಾಸ್ಟರ್ ನನ್ನ ಸಾಂಗ್ ತಗೊಳ್ಳಿ ಅಂತ ಇದೆಲ್ಲ ರೆಡಿ ಮಾಡಿಕೊಂಡು ಅವರು ಅಲ್ಲಿ ಬಂದ್ಬಿಟ್ಟು, ಏನಮ್ಮ ನೀ ಏನು ಇನ್ನೂ ಏನು ಮಾಡ್ತಿದ್ಯಾ ಇಲ್ಲಿ, ಹೋಗು ಅಲ್ಲಿ ಕಾಯ್ತಾ ಇದ್ದಾರೆ, ಹೋಗಮ್ಮ ಹೋಗು ಅಂತ ನಾನು ಕಳಿಸ್ಬಿಟ್ಟು ಅವ್ರು ಇದು ಮಾಡಿದರು.
ಓಕೆ.
ಸೊ ಈ ಥರ ಯಾರಾದರೂ ಮಾಡಿದರೆ I can never forget them, So nice of him.
ಹೌದು ಹೌದು ಹೌದು.
ಆಮೇಲೆ ನಾನು ಇಲ್ಲಿ ಬಂದು ಇವ್ರನ್ನೆಲ್ಲ ಕನ್ಸಲ್ಟ್ ಮಾಡಿ I said no, I take her to Madras ಅಂದ್ಬಿಟ್ಟೆ. ನಮ್ಮಕ್ಕ ಏನು ಮಾಡಿದ್ರಿ, ವಸಂತ ಇವನು ನನ್ನ ಮಗ ಮಾತ್ರ ಅಲ್ಲ ನಿನ್ನ ಮಗನೂ ಅಷ್ಟೇ, ಹಾಂ ನನಗೇನಾದರೂ ಆಗಿಬಿಟ್ರೆ ನನ್ನ ಮಗನ್ನ ನೋಡ್ಕೋ ಅಂತ. ನಾನು ಅರುಣ್ ಕುಮಾರ್ನ, ಅವನು ಇವಾಗ ಬ್ಯಾಂಕರಾಗಿ ಎಲ್ಲ ರಿಟೈರ್ ಆಗಿಬಿಟ್ಟ.
ಸರಿ, ಆಮೇಲೆ ನಾನು don't worry ಅಕ್ಕ, I'll take you ಅಂತ.
ಹ್ಞೂ
ಸೊ ಹಾಗೆ ಮಾಡಿ ನಾನು I took her to Madras. ಮೆಡ್ರಾಸಲ್ಲಿ ಹೋಗಿ ಅಲ್ಲಿ ಡಾಕ್ಟರ್ ಶ್ರೀನಿವಾಸ್ ಅಂತ, ನಿಮ್ಮ ಹೆಸರೇ
ಹ್ಞೂ ನಮ್ಮ ಹೆಸರು. ಹಾಂ
ಎಲ್ಲ ನನ್ನ ಡಾಕ್ಟರ್ಸ್ ಎಲ್ಲ ದೇವ್ರ ಹೆಸರು ಇಟ್ಕೊಂಡಿರೋರು.
ಓಕೆ.
ಸರಿ, ಅಲ್ಲಿ ಹೋಗ್ಬಿಟ್ಟು ನಾನು ಹೋದ ಕೂಡಲೇ, yes, I want to meet the doctor at once.
ಹಾಂ ಹ್ಞೂ
No madam, previous this thing ಇದೆಯಾ ನಿಮಗೆ? ಇಲ್ಲ, this is not such a things an ಎಮರ್ಜೆನ್ಸಿನ, whatever it is 15 days before you should ನೀವು ಇದು ಮಾಡಿ ತೊಗೋಬೇಕಾಗಿತ್ತು.
ಓ, ಟೇಕ್ ಅನ್ ಅಪಾಯಿಂಟ್ಮೆಂಟ್ ತೊಗೋಬೇಕು ಅಂತ. ಹ್ಞೂ
ಆ ಥರ ಇಲ್ಲ ಇದು ಅಂತ ಹೇಳ್ತಾ ಇದ್ದೀನಿ.
ಹ್ಞೂ
ಅಯ್ಯೋ ದೇವರೇ, ಇದೇನು ಹೀಗಾಯಿತು ಅಂದರೆ you won't believe it. ನೋಡಿ, ಒಂದೊಂದು ಇದರಲ್ಲಿ ದೇವರು ಹೆಂಗೆ ಇದು ಮಾಡ್ತಾ ಇದ್ದಾನೆ ಅಂದರೆ, ಆಚೆಯಿಂದ ಜನಗಳೆಲ್ಲ ಬಂದುಬಿಟ್ಟಿದೆ, ಎಲ್ಲ ಗ್ಲಾಸು.
ಹ್ಞೂ ಹ್ಞೂ ಹಾಂ
ಅಂದರೆ ಅವ್ರಿಗೆ ನನ್ನ ನೋಡ್ತಾರೆ, ಹೇ ಶೈಲಜಿ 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 ಬಂದ್ಬಿಡ್ತಾಳೆ ಅಂತ ಎಲ್ಲರೂ ಬಂದು ದಮ್ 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 ಅಂತೆ.
ಹ್ಞೂ ಓ
ಡಾಕ್ಟ್ರ್ ಆಚೆ ಬಂದ್ಬಿಟ್ಟು ಏನಿದು ಶಬ್ದ, ಯಾಕೆ ಇವರೆಲ್ಲ ಏನು ಮಾಡ್ತಾಯಿದ್ದಾರೆ ಅಂತ.
ಹ್ಞೂ
ಅದಕ್ಕೆ ಇದು ರಿಸೆಪ್ಷನಿಸ್ಟು, ನೋ ಡಾಕ್ಟರ್, ಇವರು ಬಂದಿದ್ದಾರೆ, ಇವರು ಶೀಸ್ ಫಿಲ್ಮ್ ಆರ್ಟಿಸ್ಟ್, ಅದಕ್ಕೋಸ್ಕರ ಜನಗಳೆಲ್ಲ ಆ ಥರ ಬಂದಿದ್ದಾರೆ ಅಂತ. ಒಳಗಡೆ ಕಳ್ಸೋಕ್ಕೇನು, ಅವರು ಪ್ರೀವಿಯಸ್ ಇದ್ರೆ ನಡೀರಮ್ಮ ಒಳಗಡೆ ಅಂದ್ಬಿಟ್ರು.
ಹ್ಞೂ ಓ
ಹೇಗೆ ಅವರು ಬಂದಿದ್ದು, ದೇವರು ಹೆಂಗೆ ಹೆಲ್ಪ್ ಮಾಡಿದಪ್ಪ.
ಹಾಂ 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 ಹಾಂ
ಬಂದು ತಕ್ಷಣ ಸ್ಲೈಡ್ ತೋರಿಸಿ, ಅವರು ರೈಟ್ ಹ್ಯಾಂಡ್ ಸೈಡಲ್ಲಿ ನೋಡಿದರೆ ರೈಟ್ ಹ್ಯಾಂಡ್ ಸೈಡಲ್ಲಿ ಏನೋ ಒಂದು ಇದು ಕಾಣ್ತಾ ಇದೆ ಅಂತ, ಅವರು ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಏನೋ ಆಗಿದೆ ಅಂತ ಹೇಳಿದ್ರು ಸ್ಲೈಡ್ ಕೊಟ್ಟವರು.
ಹ್ಞೂ ಹ್ಞೂ ಹ್ಞೂ
ಅಲ್ಲೇ I got my oh so first mistake ಗೊತ್ತಾಗೋಯ್ತು ನಮಗೆ ಅಂತ.
ಹ್ಞೂ correct. ಹ್ಞೂ
ಆಮೇಲೆ ಅವ್ರು ಏನು ಹೇಳಿದ್ರು, ಗಣಪತಿ ಡಾಕ್ಟರ್ ಹತ್ರ ಇದನ್ನು ತಗೊಂಡು ಹೋಗಿ ನಾನು ಕಳಿಸಿದೆ ಅಂತ ಹೇಳಿ ಅಂತ.
ಹ್ಞೂ
Ganapati again another God's name only.
God's name. ಹಾಂ
ಅಲ್ಲಿ ಹೋಗೋ ಹೊತ್ತಿಗೆ ಇನ್ನೊಬ್ಬ ಡಾಕ್ಟರ್ ಅಲ್ಲಿಂದ ಬಂದರು.
ಹ್ಞೂ
ಡಾಕ್ಟರ್ ಸೋನ್ಸೋ ಡಾಕ್ಟರ್ ಇದಕ್ಕೆ ಏನು ತಿರುಪತಿ ಹೋಗ್ಬಿಟ್ಟು ಪ್ರಸಾದ ತೊಗೊಂಡು ಬಂದಿದ್ದಾರೆ ಅಂತ ತೊಗೊಂಡು ಬಂದು ಅವರು ಕೊಟ್ಟರು.
ಓ ಹ್ಞೂ
ಆ ಪ್ರಸಾದ ತೊಗೊಂಡು ನಮ್ಮ ಅಕ್ಕನ ಕೈಗೆ ತಗೊಳ್ಳಿ ನಮ್ಗೆ. ಆವಾಗೆಲ್ಲ ಅಕ್ಕ ವಾಯ್ಸೇ ಇಲ್ಲ ಅವ್ರಿಗೆ, she is only ಹೀಗೆ ಮಾತಾಡ್ತಾರೆ.
ಹ್ಞೂ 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 ಹ್ಞೂ
Doctor, I said doctor she can't talk, you take it ಅಂದರು.
ಹ್ಞೂ
ಬಾಯಿಗೆ ಹಾಕ್ಕೊಂಡ್ರು ಅವರು microscope. Who said you got cancer, you don't have cancer ಅಂದ್ಬಿಟ್ರು.
ಹ್ಞೂ
ಹಾಂ ಅಂದರು ಅಕ್ಕ. ಬೈ ಗಾಡ್, 5 years ಆಗಿತ್ತು ಅವ್ರ ವಾಯ್ಸ್ ಕೇಳಿ ನಾವು.
ಹಾಂ ಹೌದಾ?
ಹ್ಞೂ, ಏನು ಇಂಥ ಅದಕ್ಕೇನು ಹೇಳ್ತಾಳ ಪವಾಡಗಳು.
ಓಕೆ. ಪವಾಡ.
ನಿಮ್ಮ ಹೆಸರು ಶ್ರೀನಿವಾಸ್.
<laughs>
ಶ್ರೀನಿವಾಸ್ ವಿಷಯದಲ್ಲಿ ನನಗೆ ತುಂಬ ಪವಾಡಗಳಾಗಿದೆ.
ಅಯ್ಯೋ.
ಹೌದು ರೀ. ಹಾಗೆ this is also one such.
hmm. ಹ್ಮ್.
ಅಕ್ಕ lived till last 2 years.
Last 2 years.
She passed away now only.
hmm.
ಹಾಗೆ ಹೀಗೆ.
ನೋಡಿ ಸ್ನೇಹಿತರೆ, ಶೈಲಶ್ರೀ ಅಮ್ಮ ಹೇಳ್ತಾ ಇರೋ ಥರ ನಾವು ನಿಜವಾಗ್ಲೂ ಅಂದರೆ ನಾವು ನಾವು ಮಾಡ್ಕೊಂಡಿರುವಂಥ ಏನು ಆಕಾರಗಳು, ಭಗವಂತ ಅಂದರೆ ಒಂದು ಸೂಪರ್ ನ್ಯಾಚುರಲ್ ಪವರ್ ಇದೆ ಅನ್ನೋದಂತೂ ಸತ್ಯ. ಆ ನಂಬಿಕೆಗಳು ಜೊತೆಗೆ ನಾವು ಅದಕ್ಕೆ ನಡ್ಕೊಳ್ಳೋ ರೀತಿ ಇರ್ಬೋದು, ನಮ್ಮ ಪಾಸಿಟಿವಿಟಿ ಇರ್ಬೋದು, ಅದೆರಡೂ ಸಕಾರಾತ್ಮಕವಾಗಿದ್ದರೆ ಖಂಡಿತ ಒಳ್ಳೇದು ಆಗೇ ಆಗತ್ತೆ ಅನ್ನೋದಕ್ಕೆ ತುಂಬ ನಿದರ್ಶನಗಳಿದೆ. ಅದರಲ್ಲಿ ಇವಾಗ ಶೈಲಶ್ರೀ ಅಮ್ಮ ಹೇಳಿದ್ದು ಕೂಡ ಒಂದು ಮಾತು. ಸೊ ಹಾಗಾಗಿ ನಂಬಿ ನಂಬೇಡಿ ಅಂತ ಹೇಳಲ್ಲ, ಸೊ ಇದು ವಾಸ್ತವ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಓಕೆ ಶೈಲಶ್ರೀ ಅಮ್ಮ, ನೀವಂದರೆ ಮುಖ್ಯವಾದ ವಿಷಯ ಹೇಳಬೇಕಾಗಿದೆ. ಅಂದರೆ ಈ ವಿಚಾರಕ್ಕೆ ನೀವು ಅವತ್ತು ಹರಕೆ ಹೊತ್ಕೊಂಡಿದ್ರಿ ತಿರುಪತಿಗೆ ಹೋಗಬೇಕು ಅಂತ. ಸೊ ನೀವು ಅದು ಮದುವೆಗೆ ಮುಂಚೆ ಆಗಿದ್ದ ಇನ್ಸಿಡೆಂಟು.
ತಿರುಪತಿಗೆ ಹೋಗಬೇಕು ಅಂತ. ಹ್ಞೂ,
ಸೊ ಈ ಬೆಂಗಳೂರಿಗೆ ಬರೋಕ್ಕೆ ಮುಂಚೆ ನೀವು ತಿರುಪತಿಗೆ ಹೊರಟಿದ್ರಾ?
ಹೌದು.
ಹ್ಞೂ.
ಹ್ಞೂ,
ಅಂದರೆ ಅಷ್ಟು ವರ್ಷ ನೀವು ಹೋಗೋಕ್ಕೆ ಆಗಲಿಲ್ಲ ತಿರುಪತಿಗೆ.
ಇಲ್ಲ, ಅದಕ್ಕೆ ಮುಂಚೆಲ್ಲ ಎಷ್ಟು ಸಲ ಹೋಗಿದ್ವಿ, ಬಟ್ ಇದು ಅಕ್ಕನಿಗೋಸ್ಕರ ಹೋಗಬೇಕು ಅಂತ ಇದ್ದಿದ್ದು.
ಹ್ಞೂ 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 ಹ್ಞೂ
ಸರಿ, ನಾವು ಹೋಗೋಣ ಅಂತ, so will come by walk ಅಂತ ನಾವು ಹೊರಟ್ವಿ.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಹೋದ್ಮೇಲೆ ಕಲ್ಯಾಣ ಉತ್ಸವ ನಡೀತಾ ಇತ್ತು.
ಹ್ಞೂ
ಅಲ್ಲಿ ಹೋಗಿ ನಾನು 1000 ರುಪೀಸ್ ಕೊಟ್ಬಿಟ್ಟು, ನೀವು ದಯವಿಟ್ಟು ಅದರೆಲ್ಲ ಇದನ್ನು ಸೇರಿಸ್ಕೊಳ್ಳಿ ಅಂತ ಹೇಳಿ ಕೊಟ್ಬಿಟ್ಟೆ.
ಹ್ಞೂ
ಸೊ ನಾನು ದೇವರಲ್ಲಿ ಬೇಡ್ಕೊಂಡಿದ್ದು ಆಯಿತು.
ಹ್ಞೂ
ಅಕ್ಕನಿಗೆ ವಾಯ್ಸ್ ಬಂದುಬಿಡ್ತಲ್ಲ.
ಹ್ಞೂ.
ಎಲ್ಲ ಮುಗಿಸ್ಕೊಂಡು ನಾವು ಬರ್ತಾ ಇರೋವಾಗ ನಮ್ಮ ಯಜಮಾನರು ಅಲ್ಲ, ಏನು ಶ್ರೀನಿವಾಸನ್ಗೆ ಇನ್ನೊಂದು ಹೆಸರು ಯಾವುದು,
ಗೋವಿಂದ, ವೆಂಕಟೇಶ್ವರ,
ಒಬ್ಬ ಇದು ಪ್ರೊಡ್ಯೂಸರ್ ಇದ್ದಾರೆ,
ನಾರಾಯಣ, ಬಾಲಾಜಿ.
ಬಾಲಾಜಿ,
<laughs>
ಬಾಲಾಜಿ ಪ್ರೊಡ್ಯೂಸರ್.
ಹಾಂ,
ನಾವು ಇದು ಎಲ್ಲಿ ಬೆಟ್ಟ ಇಳಿದು ಬರ್ತಾ ಇದ್ದೀವಿ.
ಬೆಟ್ಟ ಇಳಿದು. ಹ್ಞೂ
ನಮ್ಮ ಯಜಮಾನ್ರಿಗೆ ತುಂಬಾ ದುಃಖ ಆಗೋಯ್ತು, ನನಗೆ ಯಾಕೆ ಯಾವ ಪಿಕ್ಚರು ಬಂದಿಲ್ವಲ್ಲ, ಅಯ್ಯೋ ಬಾಲಾಜಿ ನಾ ಏನ ತಪ್ಪು ಪಣ್ಣೆ ಅಂತ ಇವ್ರು ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಫೋನ್ ಬರ್ತಾ ಇದೆ from producer Balaji.
ಹ್ಞೂ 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 ಹ್ಞೂ
ಅಥವಾ hello Sudarshan, where are you ಅಂದರೆ, sir I am just getting down from ಇದು Tirumala, coming down.
ಹ್ಞೂ. Tirumala.
Yes, where are you going? I am going to Bangalore. No no no, don't go to Bangalore, come to Madras ಅಂದರು.
ಓ,
ಎಸ್ ಸರ್ ಅಂದರು. ಯಾರು ಕರೆಯೋದು? ಬಾಲಾಜಿ ಕರೀತಾ ಇದ್ದಾರೆ ನೋಡಿ.
ಬಾಲಾಜಿ. ಹ್ಞೂ
ಇದೆಲ್ಲ ಇಂಥದ್ದೆಲ್ಲ ನನ್ನ ಲೈಫಲ್ಲಿ ಇದೆಲ್ಲ ನಡೆದಿದೆ ರೀ.
ಹ್ಞೂ.
ನಾವೆಲ್ಲ ಸುಮ್ಮನೆ ಸುಳ್ಳು ದೇವ್ರು ಮಾಡ್ತಾರೆ ಅಂತಾರೆ, ಇಲ್ಲ ನಂಬಿಕೆ ಇದ್ದರೆ ಮಾಡ್ತಾರೆ.
ಹೌದು.
ಹಾಗೆ ಹೋಗಿ ಸೊ ಆಮೇಲೆ ನಾವು ಭಾಳ ಖುಷಿ ಆಯಿತು ನಮಗೆ.
ಹ್ಞೂ
ಬಾಲಾಜಿ ಹತ್ರ ಹೋಗಿ ಅವ್ರು ನೋಡಿದಾಗ 5 ಹಿಂದಿ ಪಿಕ್ಚರ್ಸ್ ಅದನ್ನು it has to be made into Tamil.
ಹ್ಞೂ ಹ್ಞೂ. ಓ, Tamil. Okay.
For all the 5 Hindi pictures he is the villain.
O, ಹ್ಮ್.
ಬೇಕಾ? ಅಯ್ಯೋ, ಆಮೇಲೆ ಅದರಲ್ಲಿ ಕಂಟಿನ್ಯೂಸ್ ಆಗಿ ಇವರು ಅಂದರೆ who is opposite team?
Hmm.
Shivaji Ganesan.
Okay.
That was a very good combination ಇವರಿಬ್ಬರದು.
ಹೌದು ಹೌದು. ಹ್ಮ್.
ಅದಾದಮೇಲೆ ಒಳ್ಳೆಯದು ಆಗತ್ತೆ, ಕೆಟ್ಟದ್ದು ಆಗತ್ತೆ ಅನ್ನೋದಕ್ಕೆ ಹೇಳ್ತೀನಿ. ನಾನು ಶಾರ್ಟಾಗಿ ಮಾಡ್ತೀನಿ, because we can't go on prolonging.
hmm hmm Hmm.
So ಅದನ್ನು ಒಪ್ಕೊಂಡ್ರು ಇವರು, ಒಪ್ಕೊಂಡು ಅದನ್ನು ಮಾಡ್ತಾರೆ ಅಂದ ಕೂಡಲೇ ಏನಾಯಿತು, ಅಲ್ಲಿ ಯಾರೋ ಒಬ್ಬರು, ಏನಪ್ಪ ಹಿಂದಿಲಿ ವರ ಪಡಗಳನ್ನ ಏನದು ಕನ್ನಡಕಾರಂಗಳಾದ தான் பண்ண முடியுமா வில்லன் ರೋಲು, ತಮಿಳ್ ವಿಲ್ಲನ್ಗಳೆಲ್ಲ பண்ண முடியாதಾ ಅಂದರು.
ಹ್ಮ್ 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 ಹ್ಮ್
ಆವಾಗ ನಮ್ಮ ಯಜಮಾನರು, ಮರಿ we are going back to Bangalore, I want to go to my state ಅಂದರು.
ಹ್ಮ್ ಹ್ಮ್ ಹ್ಮ್
ಯಾಕೆ Chinu? I want to go to my state ಅಂದರು. ಆವಾಗ ಕೆ ಬಾಲಚಂದ್ರ ಬಂದು ಕೈ ಕುಲ್ಕಿ, ಅಯ್ಯೋ ಸುದರ್ಶನ್ ನೀವು, ಅವರು ಒಂದು ಇದು ಮಾಡ್ತಾಯಿದ್ರು, ಅದರಲ್ಲಿ ಇವರು ಒಂದು ಮಾಯಾವಿ ಥರ ಬೊಂಬೆಗಳು ಕೂತಿರೋ ಕಡೆ ಡಬಕ್ ಅಂತ ಬಂದು ಕೂತ್ಕೊಳ್ಳೋರೆಲ್ಲ ಮಾಡಿದ್ರಲ್ಲ, ಅದಕ್ಕೆ ಅವರು that was a very nice thing what you did.
ಹ್ಮ್ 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 ಹ್ಮ್. ಹೌದು. ಹಾಂ. ಹ್ಮ್ ಹ್ಮ್ ಹ್ಮ್
ನನಗೆ ಅದರಲ್ಲಿ that picture I got a very good name for that, all the credit goes to you ಅಂತ ಇವ್ರನ್ನ ಅವರು ತುಂಬಾ ಹೊಗಳಿದರು, ಎಲ್ಲ ಮಾಡಿದರು.
hmm ಹ್ಮ್ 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 ಹ್ಮ್
ಆದರೆ ಅಷ್ಟೆಲ್ಲ ಇದ್ದರೂ ಸಹ ತಮಿಳ್ನಾಡಲ್ಲಿ ಇವರು ಹೇಳಿದರು I want to go back to Karnataka ಅಂತ ಹೇಳಿಬಿಟ್ರು.
ಹ್ಮ್ ಹ್ಮ್.
ಸೊ ಆ ಥರ ನಾವು ವಾಪಸ್ ಬಂದುಬಿಟ್ವಿ ಇಲ್ಲಿ.
So that was a major major reason. Okay, but ಹಾಂ, ಬಟ್ ಅಲ್ಲ, ಯಾಕೆಂದರೆ ಇಲ್ಲಿ ನಮಗೆ ಕೇಳಿದ್ದು, ಇಲ್ಲಿ ಮಾತಾಡಿದ್ದು, ಯಾರೋ ನಿಮ್ಮನ್ನು ಕರ್ಕೊಂಬಂದರು, ಅವಕಾಶಗಳಿಲ್ಲ ಅಂತ ಹೇಳಿ ಇಲ್ಲಿ ಕರ್ಕೊಂಬಂದು ನಿಮ್ಗೆ ಅವಕಾಶ ಕೊಡಿಸ್ತೀವಿ ಅಂತ ಮನೆ ಮಾಡಿ ಇಡ್ಸಿದ್ರು, ಮನೆಯೆಲ್ಲ ಕೊಡಿಸಿದ್ರು, ಈ ಥರದ್ದೆಲ್ಲ ತುಂಬ ಸುದ್ದಿಗಳನ್ನು ಕೇಳಿದ್ವಿ.
Nothing else. ಹ್ಞೂ, ಅದೆಲ್ಲ ಏನೇನೂ ಇಲ್ಲ, ಏನೇನೂ ಇಲ್ಲ.
ಏನೂ ಇಲ್ಲ.
ಹಾಂ, ಇವಾಗ ನಾನು ಇಲ್ಲಿ ಬಂದಿದ್ದೀನಿ, ಇದ್ರ ಬಗ್ಗೆ ಇನ್ನೂ ಏನು ಕತೆಗಳು ಮಾಡಿದಾರೋ ಗೊತ್ತಿಲ್ಲ.
ಹ್ಞೂ. <laughs> ಇನ್ಫ್ಯಾಕ್ಟ್ ಏನಂದ್ರೆ ಅದೇ ಒಂದು ಜರ್ನಿ ಬದುಕಿನಲ್ಲಿ ನಾವು ಅಂದ್ಕೊಂಡಂಗೆ ಎಲ್ಲ ಇರಲ್ಲ ಅನ್ನೋದಕ್ಕೆ ಈಗ ನಿಮ್ಮ ಲೈಫಲ್ಲೂ ಅಂತ ತುಂಬ ನಡೆದೋಯ್ತು.
ಹ್ಞೂ, ಹೌದು.
ಅಂದರೆ ನೀವು you never expected that ನೀವು ಸಿನಿಮಾಗೆ ಬರ್ತೀನಿ ಅಂತ.
ಹ್ಞೂ, ಹೌದು.
ಸೊ ಬಟ್ ಸಿನಿಮಾಗೆ ಬಂದ್ರಿ.
ಹ್ಞೂ
ಆ್ಯಂಡ್ ಸಿನಿಮಾಗೆ ಬಂದಮೇಲೆ ನೀವು ನೋಡಿದ್ರೆ ಟಾಮ್ ಬಾಯ್ ಥರ ಇದ್ದವರು, ಮದುವೆಗಿದ್ವೆ ಅಂತ ಹೇಳಿದ್ರೆ ದೂರ ಅಂತ ಅಂದ್ಕೊಳ್ತಾ ಇದ್ದವರು, ನೋಡಿದ್ರೆ ಸುದರ್ಶನ್ ಅವ್ರ ಜೊತೆಗೆ ಮದುವೆ ಆಗೋಯ್ತು.
ಹ್ಞೂ ಹ್ಞೂ, ಮದುವೆ ಆಯಿತು. ಹ್ಞೂ
ಸೊ ಅಲ್ಲಿಂದ ಒಂದು ಜರ್ನಿ ಬಂದದ್ದು ಅದು ಇನ್ನೊಂದು ಥರ, ಎಲ್ಲ ಸಿನಿಮಾಗಳಲ್ಲಿ ತುಂಬ ಬ್ಯುಸಿ ಆ್ಯಂಡ್ ಬ್ಯೂಟಿಫುಲ್ ಕಪಲ್, ಈ ಥರದ್ದೆಲ್ಲ ಬಂತು ಜರ್ನಿ. ಸೊ ಕಡೆಗೆ ನೋಡಿದ್ರೆ ಎಸ್, ನನಗೆ ವಾಪಸ್ ನನ್ನ ತಾಯ್ನಾಡಿಗೆ ಹೋಗಬೇಕು ಅಂತ.
ಹ್ಞೂ,
ಯಾಕಂದರೆ ಎಷ್ಟು ದೊಡ್ಡ ಹಿಟ್ ಸಿನಿಮಾಗಳನ್ನು ಕೊಟ್ಟಿರೋದು ಸುದರ್ಶನ್ ಸಾರು ಅಲ್ವಾ?
ಎಲ್ಲ ಲ್ಯಾಂಗ್ವೇಜಸ್ ರೀ, 5 languages he was doing in Madras.
ಹಾಂ, ಆ ಥರ ಇದ್ದು ಅದು ಎಲ್ಲ ಬಿಟ್ಟು ವಾಪಸ್ ತಾಯ್ನಾಡಿಗೆ ಬರಬೇಕು, ನನ್ನ ಮಾತೃಭೂಮಿಗೆ ಬರಬೇಕು ಅನ್ನುವಂಥ ಅವ್ರ ಮನಸ್ಥಿತಿ ಅಂತ ಹೇಳಿದಾಗ, ಅಂದರೆ ನಿಜವಾಗ್ಲೂ ಅವರು ಖುಷಿಯಿಂದ ಬಂದ್ರ ಬೇಜಾರಿಂದ ಬಂದ್ರ ಗೊತ್ತಿಲ್ಲ. ಸುದರ್ಶನ್ ಸರ್ ಇದ್ದಿದ್ರೆ ಗೊತ್ತಾಗ್ತಾ ಇತ್ತು ಎಕ್ಸಾಕ್ಟ್ಲಿ. Because
ಇಲ್ಲ, ಅವ್ರು ಇಲ್ಲಿ ಬಂದಿದ್ದ ಕೂಡಲೇ he got very good pictures.
ಹೌದಲ್ಲ,
ಹೌದು ಹೌದು ಹೌದು, ಅದೆಲ್ಲ ಬಂತು.
ಬಟ್ ಅಲ್ಲೊಂದು ಸಣ್ಣ ಬೇಜಾರಂತೂ ಹಾಗೇ ಆಯಿತು ಅಲ್ಲಿ. ಅಲ್ಲಿಂದ ಬೇಡಪ್ಪ ಸುಮ್ಮನೆ ಯಾಕೆ ಹೋಗ್ಬೇಡ ನಮ್ಮ ಊರಿಗೆ.
ಇಲ್ಲ, ಅದರಲ್ಲಿ ಇನ್ನೊಂದು ನಡೀತು. ಹೋಗೋಣ ಅಂತ ಹೇಳಿದ್ದು I forgot.
ಹ್ಞೂ
ಆವಾಗ ಬಾಂಬೆನಲ್ಲಿ ಏನೋ ಒಂದು ಇದು ಬಿಟ್ವೀನ್ this ಏನದು ಕನ್ನಡಿಗಾಸ್ ಆ್ಯಂಡ್ ತಮಿಳಿಯನ್ಸ್ ಅದೇನೋ ಒಂದು ಕ್ಲಾಶು ಏನೋ ಆಯಿತು.
ಹಾಂ, ಗಲಾಟೆಯಾ? ಹಾಂ.
ಆವಾಗ ಆ ತಮಿಳ್ನಾಡರು ಅವರ ಮೇಲೆ ಈ ಕನ್ನಡಿಗಸ್ ತುಂಬ ಕೋಪವಾಗಿದ್ದರು.
ಹ್ಞೂ
ಅದ್ರ ಬಗ್ಗೆ ಅಲ್ಲಿ ಎಲ್ಲ ಕೂಡಿ ಕೂತಿದ್ವಿ ನಾವು.
ಹ್ಞೂ
ರಜನಿಕಾಂತ್ ಅವರು ಮಾತಾಡ್ತಾಯಿದ್ರು. ಅವರು ತುಂಬ ಜೋರು ಜೋರಾಗಿ ಹೇಳಿ ಅವ್ರುಗಳಿಗೆ ತಮಿಳ್ನಾಟುಕಾರಂಗಳು ಅಪ್ಪಡಿ ಪಣ್ಣನು ಎಪ್ಪಡಿ ಪಣ್ಣನು ಅಂತ, ಅಂದರೆ ಅಯ್ಯೋ ಕನ್ನಡದವರು ಸಂತೋಷ ಪಡ್ತಾರೆ ಅಂತ ಅವರು ಮಾತಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸರಿ ಅಂತ ತಕ್ಷಣ ಇವರು ಹೇಳಿದ್ರು, ಮರಿ ಹೇಳು ನಾವು ಹೋಗೋಣ ಅಂತ.
ಹ್ಞೂ
ನೆಕ್ಸ್ಟ್ ಇವರ ಹತ್ರ ತಾನೇ ಬರ್ತಾರೆ ಮಾತಾಡು ಅಂತ.
ಬರ್ತಾರೆ. ಹೌದು ಹೌದು.
ಇವರು ಅದೇ ಥರ ಮಾತಾಡಬೇಕಾಗನೋ ಏನೋ ಅನ್ನೋ, ಬೇಡಪ್ಪ ನಮಗೇನೆ, ಯಾವಾಗಲೂ ದುಷ್ಟರು ಕಂಡ್ರೆ ದೂರ ಇರು ಅನ್ನೋದು ನಮ್ಮ ಯಜಮಾನರು ಏನು.
ಹ್ಞೂ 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 ದೂರ ಇರೋದು ಅನ್ನೋದು ಅಂತ. ಓಕೆ. ಅಂದರೆ ಸ್ನೇಹಿತರೆ, ಇಲ್ಲಿ ಶೈಲಶ್ರೀ ಅಮ್ಮ ಹೇಳ್ತಾ ಇರೋ ವಿಚಾರಗಳಲ್ಲಿ ಗೊತ್ತಾಗೋದು ಏನು ಗೊತ್ತಾ? ಎರಡು ವಿಚಾರ. ಅಂದರೆ ಸುದರ್ಶನ್ ಅವರು ಶೈಲಶ್ರೀ ಅವರು ವಾಪಸ್ ಬೆಂಗಳೂರಿಗೆ ಬರೋಕ್ಕೆ, ಕರ್ನಾಟಕಕ್ಕೆ ಬರೋಕ್ಕೆ ಕಾರಣ ಅಂತ ಹೇಳಿದ್ರೆ, ಒಂದು ಸಿನಿಮಾ ಅಂದರೆ ಯಾವುದು ಇಲ್ಲ ಅಂದಾಗ ದೇವ್ರ ದರ್ಶನ ಮಾಡ್ಕೊಂಡು ಬರಬೇಕಾದ್ರೆ ಆಲ್ ಆಫ್ ಎ ಸಡನ್ 5 ಸಿನಿಮಾ ಸಿಗತ್ತೆ. ಅದರಲ್ಲಿ ಯಾರೋ ಹೇಳಿದ ಕೊಂಕ ಮಾತುಗಳು ಅವ್ರಿಗೆ ಇಷ್ಟ ಆಗಲಿಲ್ಲ. ಸೊ ಅದೊಂದು ವಿಚಾರ. ಇನ್ನೊಂದು ಅಂತ ಹೇಳಿದ್ರೆ, ರಾಜ್ಯಗಳು ಬೇರೆ ಬೇರೆ ಇದ್ದಾಗ, ಭಾಷೆಯ ತಾರತಮ್ಯಗಳಿದ್ದಾಗ ಖಂಡಿತ ಅಲ್ಲಿ ಯಾವಾಗಲೂ ಎಲ್ಲೋ ಒಂದು ಸಣ್ಣ ಪುಟ್ಟ ಕ್ಲ್ಯಾಶಸ್ಸು, ಕೋಲ್ಡ್ ವಾರ್ ಅಂತೀವಲ್ಲ, ಹಾಗೆ ಭಾಷೆ ಬಗ್ಗೆ ಇದ್ದೇ ಇದೆ. ಅಲ್ಲೊಂದು ಯಾವುದೋ ಒಂದು ಸಮಸ್ಯೆಗಳಿದ್ದಾಗ ಅಲ್ಲೆಲ್ಲೋ ಮುಂಬೈನಲ್ಲಿ ಮತ್ತಿಲ್ಲಿ ಕನ್ನಡ ತಮಿಳ್ನವರು ಹೀಗೆ ಈ ಥರದ್ದೆಲ್ಲ ಬಂದಾಗ ಸರಿ ಆಯಿತು ಬಿಡು, ಯಾಕೆ ನಮ್ಮ ಪಾಡಿಗೆ ನಾವು ಹೋಗೋಣ ವಾಪಸ್ ನಮ್ಮೂರಿಗೆ ಅನ್ನುವಂಥ ಈ ಮನಸ್ಥಿತಿಯಲ್ಲಿ ಬೆಂಗಳೂರಿಗೆ ಬಂದದ್ದು ಶೈಲಶ್ರೀ ಸುದರ್ಶನ್ ಅವರು. ಸೊ ಹಾಗಾಗಿ ಅಂದರೆ ಆ ಬಂದ ಮೇಲಿಂದ ಇಲ್ಲಿನ ಜರ್ನಿ ಏನಿದೆಯಲ್ಲ, ಖಂಡಿತ ಅದನ್ನು ಕೂಡ ತಿಳ್ಕೊಳ್ಳೋಣ.
ಹೌದು.
Because ಇಡೀ ನಾವು ಗಮನಿಸ್ತಾ ಬಂದಂಗೆ ಇವರ ಜೀವನವನ್ನು ನಿಜವಾಗ್ಲೂ ಒಂದು ರೀತಿ ಕುತೂಹಲ ಇದೆ, ಇನ್ಸ್ಪೈರಿಂಗ್ ಇದೆ, ಒಂದಷ್ಟು ಕಡೆ ಬೇಸರ ಆಗತ್ತೆ, ಒಂದಷ್ಟು ಕಡೆ ಕಣ್ಣು ಒದ್ದೆ ಆಗತ್ತೆ, ಇನ್ನೊಂದಷ್ಟು ಕಡೆ ಖುಷಿ ಕೊಡುತ್ತೆ, ಇನ್ನೊಂದಷ್ಟು ಅವರ ಮನಸ್ಥಿತಿ ನೋಡಿದಾಗ ವಾವ್, ಇದ್ದರೆ ಈ ಲೇಡಿ ಥರ ಇರಬೇಕಪ್ಪ ಅಂತ ಶೈಲಶ್ರೀ ಬಗ್ಗೆ ಅಂತ ಅನ್ಸುತ್ತೆ. ಸೊ ಇಂಥ ವಿಚಾರಗಳು ಬೆಂಗಳೂರಿಗೆ ಬಂದಮೇಲೆ ಏನು ಹೇಗಿದೆ ಮಾತಾಡೋಣ. Seenu ಜೊತೆ Some ಮಾತು.